ಅಧಿಕೃತವಾಗಿ ಉದ್ಘಾಟನೆ ಮಾಡಲಿಕ್ಕೆ ಸ್ವತಃ ಗಡ್ಕರಿಜಿಯವರು ಬರ್ತಾ ಇದ್ದಾರೆ. ಗೌರವಾನ್ವಿತ ಪ್ರಹ್ಲಾದ್ ಜೋಶಿ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಕಾರ್ಯಕ್ರಮ ಎಲ್ಲಿ ಏನು ಅನ್ನೋದು, ಆ ಜಾಗ ಇದೆಲ್ಲದೂ ಕೂಡ ಸರ್ಕಾರ, ಕೇಂದ್ರ ರಾಜ್ಯ ಸರ್ಕಾರಗಳು ಕೂತ್ಕೊಂಡು ಫೈನಲ್ ಮಾಡ್ತಾರೆ. ನಮ್ಮೆಲ್ಲರ ಅಪೇಕ್ಷೆ ಇತ್ತು, ಇದೇ ಸೀಸನ್ಲಿ ಇದು ಓಪನಿಂಗ್ ಆಗಬೇಕು, ಜನರಿಗೆ ಸಿಗಬೇಕು, ಒಂದೊಂದು ದಿನನೂ ಕೂಡ ಮುಖ್ಯ. ಇನ್ನೂ ಕೂಡ ನಿಮ್ಗೆ ಗೊತ್ತಿರಲಿ, ಇವತ್ತು ಲೋಡ್ ಟೆಸ್ಟಿಂಗ್ ನಡೀತಾ ಇದೆ. ನಿನ್ನೆ ಸೆಕೆಂಡ್ ರೌಂಡ್ ಲೋಡ್ ಟೆಸ್ಟ್ ಮಾಡೋಕ್ಕೆ ಹೋದಾಗ ಸಾರ್ವಜನಿಕರು, ಅನೇಕ ನಾಯಕರುಗಳು, ನಮ್ಮ ಜಿಲ್ಲಾ ಮಂತ್ರಿಗಳೆಲ್ಲ ಹೋಗಿದ ಪ್ರತಿಫಲ ಅದು ಒಂದು ದಿನಕ್ಕೆ ಪೋಸ್ಟ್ಪೋನ್ ಆಯಿತು. ಇವತ್ತು ಸೆಕೆಂಡ್ ರೌಂಡ್ ಲೋಡ್ ಟೆಸ್ಟಿಂಗ್ ಇವತ್ತು ನಡೆಯುತ್ತೆ. ಇನ್ನೂ 3 ಎಕ್ಸ್ಪ್ಯಾನ್ಷನ್ ಜಾಯಿನ್ ಮಾಡುವಂಥ ಕೆಲಸ ಇದೆ. ನಿನ್ನೆ ಸಂಜೆ ಮೇಲೆ ಅಧಿಕಾರಿಗಳ ಜೊತೆಗೆ ಕೇಂದ್ರದಿಂದನೂ ಕೂಡ ಅವರಿಗೆ ಇನ್ಫಾರ್ಮೇಷನ್ ಬಂದಿದೆ. ನಾವು ಕೂಡ ಒತ್ತಾಯ ಮಾಡಿದ್ದೀವಿ, 24x7 ಈ ಒಂದು ವಾರದಲ್ಲಿ ಎಲ್ಲ ಕೆಲಸ ಕಾರ್ಯಗಳನ್ನು ಮುಗಿಸ್ಬೇಕು. ಗೌರವಾನ್ವಿತ ಗಡ್ಕರಿಜಿ ಅವರೇ 14ನೇ ತಾರೀಕಿಗೆ ಜುಲೈ 14ಕ್ಕೆ ಸೋಮವಾರಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಅನೇಕ ವರ್ಷಗಳ ಒಂದು ಇತಿಹಾಸವಿರುವಂಥ ನಮ್ಮ ಸೋಮವಾರ ಬರುತ್ತೆ, ಸೋಮವಾರ ಬರುತ್ತೆ. ಹಾಗಾಗಿ ರಾಜ್ಯದ ಅತಿ ದೊಡ್ಡ ಒಂದು ತೂಗು ಸೇತುವೆ, ದೇಶದ ಎರಡನೇ ಅತ್ಯಂತ ಉದ್ದವಾದಂಥ ಈ ಕೇಬಲ್ ಸ್ಟೇ ಟೆಕ್ನಾಲಜಿ. ಮೊದಲೇ ನಿಮ್ಗೆ ಗೊತ್ತಿದೆ, ಗುಜರಾತಿನ ಓಖಾ ಅಂಥೇಳಿ ಅಲ್ಲಿ ಒಂದು ಸೇತುವೆ ಇದೆ. ಅಷ್ಟೇ ಲೆಂತ್ ಇರುವಂಥ ಸೇತುವೆ ಇದು. ದೇಶದ ಒಂದು ಸರಿ ಸಮಾನವಾಗಿರುವಂಥ ಅದು ಇಷ್ಟೇ ಮೀಟರ್ಸ್ ಬರುತ್ತೆ, 740 ಮೀಟರ್ಸ್ ಏನೋ ಆ ಕೇಬಲ್ ಬಿಡ್ತು ಬರೋದು. ಇನ್ನು ಉಳಿದಿದ್ದ ಅಪ್ರೋಚ್ ರೋಡು ಇದೆಲ್ಲ ಬೇರೆ. ಕೇಬಲ್ ಇದು ಬರೋದು ನಮ್ಮದು 740 ಮೀಟರ್ಸೇ ಬರುತ್ತೆ. ಅದು ಸರಿ ಸಮಾನವಾಗಿರುವಂಥ ಒಂದು ಸೇತುವೆ ಅಧಿಕೃತವಾಗಿ ಲೋಕಾರ್ಪಣೆ ಆಗ್ತಾ ಇದೆ. ಹಾಗಾಗಿ ಈ ಸಂದರ್ಭದಲ್ಲಿ ನಾನು ಇಷ್ಟು ಮಾತ್ರ ಹೇಳ್ತೀನಿ, ನಮ್ಮ ಶರಾವತಿಯ ಸಂತ್ರಸ್ತರಿಗೆ ಪಾಪ ತುಂಬ ಜನ ಟ್ಯಾಕ್ಸು, ನಮ್ಮ ರಾಜ್ಯದ ಜನ ಟ್ಯಾಕ್ಸ್ ಕಟ್ಟಿದ್ವಲ್ಲ ನೆನಪು ಬರ್ತಾ ಇದೆ. 2008ರ ಹಿಂದೆ ಕೂಡ ಇದ್ದ ಆ ಸಂದರ್ಭದಲ್ಲೂ ಕೂಡ ಆ ಲೆಕ್ಕನೂ ಕೂಡ ಅವ್ರು ಕೊಡಬೇಕಾಗತ್ತೆ. ಅದ್ರ ಬಗ್ಗೆ ಹೆಚ್ಚಿಗೆ ಮಾತಾಡೋಂಥ ಅವಶ್ಯಕತೆ ಇಲ್ಲ. ನಮ್ಮ ಅಭಿವೃದ್ಧಿನೇ ಇದೆಲ್ಲದೂ ಕೂಡ ಉತ್ತರ. ಹತಾಶೆಯಿಂದ ಅನೇಕ ಮುಖಂಡರುಗಳು ಅವ್ರದ್ದೇ ಆದಂಥ ರೀತಿಯಲ್ಲಿ ವಿವರಣೆಗಳನ್ನು ಕೊಡ್ತಾ ಇದ್ದಾರೆ. ಮೊನ್ನೆನೂ ಕೂಡ ನಮ್ಮ ಜ್ಞಾನೇಂದ್ರ ಅವರು, ಹಾಲಪ್ಪನವರು, ಶಿಕಾರಿಪುರ ಶಾಸಕರು ವಿಜಯೇಂದ್ರ ಅವ್ರನ್ನ ಹೋಗಿದ್ದು, ಯಾವ ಬೇಕೋ ಸಮಯ ನಿಗದಿ ಆಗ್ಬೋದು, ಕಾರ್ಯಕ್ರಮ ಎಲ್ಲಿ ಮಾಡಬೇಕು ಅಂತೇಳಿ ಚುನಾಯಿತ ಪ್ರತಿನಿಧಿಗಳಾಗಿ ನಮ್ಮ ಕರ್ತವ್ಯಕ್ಕೋಸ್ಕರ ಹೋಗಿದ್ದೀವಿ ಹೊರತು ನಿಮ್ಮಂಗೆ ಯಾವುದೇ ಫೋರ್ಸ್ ಕೊಡ್ಲಿಕ್ಕೂ ಸಹ ನಾವು ಯಾರು ಕೂಡ ಹೋಗಿಲ್ಲ. ನಮ್ಮ ಕರ್ತವ್ಯಕ್ಕೋಸ್ಕರ ಹೋಗಿದ್ದೀವಿ. ಬಿಫೋರ್ that ಡೆಲ್ಲಿಲಿ ಗಡ್ಕರ್ಜಿ ಸಮಯ ಕೊಟ್ಟಿದ್ರು, 14th ಹೆಚ್ಚು ಕಮ್ಮಿ ನಾನು ಬರ್ತೀನಿ ಅಂತೇಳಿ. ಜಾಗವನ್ನು ನೋಡ್ಬೇಕಾದ್ರೆ ನಮ್ಮ ಕರ್ತವ್ಯ ಇದೆ. ಅಧಿಕಾರಿಗಳಿಗೆ ಕೋಆಪರೇಷನ್ ಮಾಡಲಿಕ್ಕೆ, ಕೋರ್ಡಿನೇಷನ್ ಮಾಡಲಿಕ್ಕೋಸ್ಕರ ನಮ್ಮ ಆ್ಯಸ್ ಎ ಚುನಾಯಿತ ಪ್ರತಿನಿಧಿಗಳು ನಮ್ಮ ಕಳಕಳಿ, ನಮ್ಮ ಒಂದು ಐತಿಹಾಸಿಕವಾದಂಥ ಈ ಸೇತುವೆ ಒಂದು ಮಾನ್ಯುಮೆಂಟ್ ಇದು, ಅದನ್ನು ಆ ಕರ್ತವ್ಯನ ಮಾಡುವಂಥ ದೃಷ್ಟಿಯಿಂದ ನಾವೆಲ್ಲರೂ ಕೂಡ ಹೋಗಿದ್ವಿ. ಇಷ್ಟೇ ಅಲ್ಲ.